ಹಲೋ ಸ್ನೇಹಿತರೆ, ಇಂದು ನಾವು ಈ ವಿಡಿಯೋವಿನಲ್ಲಿ 50 ಪ್ರಾಸ ಪದಗಳನ್ನು ನೋಡೋಣ. ಜಗ ಮಗ, ಜಗ ಮಗ. ವರ್ಣ ಕರ್ಣ, ವರ್ಣ ಕರ್ಣ. ನಯನ ಗಾಯನ, ನಯನ ಗಾಯನ. ಭಯ ಜಯ, ಭಯ ಜಯ. ಅಂದ ಚಂದ, ಅಂದ ಚಂದ. ಹಾಲು ಕಾಲು, ಹಾಲು ಕಾಲು. ನೋವು ಹೂವು, ನೋವು ಹೂವು. ಹಳ್ಳಿ ಬಳ್ಳಿ, ಹಳ್ಳಿ ಬಳ್ಳಿ. ಸಂತೆ ಚಿಂತೆ, ಸಂತೆ ಚಿಂತೆ. ಉತ್ತರ ಎತ್ತರ, ಉತ್ತರ ಎತ್ತರ. ಚರಕ ನರಕ, ಚರಕ ನರಕ. ಅಕ್ಕರೆ ಸಕ್ಕರೆ, ಅಕ್ಕರೆ ಸಕ್ಕರೆ. ಇಷ್ಟ ಕಷ್ಟ, ಇಷ್ಟ ಕಷ್ಟ. ಹಿಂದೆ ಮುಂದೆ, ಹಿಂದೆ ಮುಂದೆ. ಕತ್ತಲು ಸುತ್ತಲು, ಕತ್ತಲು ಸುತ್ತಲು. ನೀತಿ ರೀತಿ, ನೀತಿ ರೀತಿ. ಹವಳ ಪವಳ, ಹವಳ ಪವಳ. ಶುದ್ಧ ಬುದ್ಧ, ಶುದ್ಧ ಬುದ್ಧ. ವೀರ ಧೀರ, ವೀರ ಧೀರ. ಊರು ಬೀರು, ಊರು ಬೀರು. ಮೌರ್ಯ ಶೌರ್ಯ, ಮೌರ್ಯ ಶೌರ್ಯ. ಬೆಣ್ಣೆ ಎಣ್ಣೆ, ಬೆಣ್ಣೆ ಎಣ್ಣೆ. ಶುಚಿ ರುಚಿ, ಶುಚಿ ರುಚಿ. ಗುಡುಗು ನಡುಗು, ಗುಡುಗು ನಡುಗು. ಚಂದ್ರ ಇಂದ್ರ, ಚಂದ್ರ ಇಂದ್ರ. ರೋಗಿ ಭೋಗಿ, ರೋಗಿ ಭೋಗಿ. ದಾರಿ ಮಾರಿ, ದಾರಿ ಮಾರಿ. ಕಾಡು ನಾಡು, ಕಾಡು ನಾಡು. ಧನ್ಯ ವನ್ಯ, ಧನ್ಯ ವನ್ಯ. ಪ್ರಕೃತಿ ವಿಕೃತಿ, ಪ್ರಕೃತಿ ವಿಕೃತಿ. ಮಹಿಮೆ ಹಿರಿಮೆ, ಮಹಿಮೆ ಹಿರಿಮೆ. ಕಂಪು ತಂಪು, ಕಂಪು ತಂಪು. ಹಾದಿ ಬೀದಿ, ಹಾದಿ ಬೀದಿ. ಕಮಲ ವಿಮಲ, ಕಮಲ ವಿಮಲ. ನಡೆ ತಡೆ, ನಡೆ ತಡೆ. ಘಂಟೆ ತಂಟೆ, ಗಂಟೆ ತಂಟೆ. ಝರಿ ನರಿ, ಝರಿ ನರಿ. ಹಣ ಪಣ, ಹಣ ಪಣ. ಕನಸು ನನಸು, ಕನಸು ನನಸು. ಮಂಗ ಗಂಗಾ, ಮಂಗ ಗಂಗಾ. ಮಂತ್ರಿ ಕಂತ್ರಿ, ಮಂತ್ರಿ ಕಂತ್ರಿ. ಗರ್ವ ಸರ್ವ, ಗರ್ವ ಸರ್ವ. ಸ್ಥಿತಿ ಗತಿ. ಬರಹ ತರಹ, ಬರಹ ತರಹ. ಕಣ್ಣು ಹಣ್ಣು, ಕಣ್ಣು ಹಣ್ಣು. ಬಂಗಾರ ಸಿಂಗಾರ, ಬಂಗಾರ ಸಿಂಗಾರ. ಸೊಪ್ಪು ಮುಪ್ಪು, ಸೊಪ್ಪು ಮುಪ್ಪು. ಕಳವಳ ತಳಮಳ, ಕಳವಳ ತಳಮಳ. ಹಬ್ಬ ಡಬ್ಬ, ಹಬ್ಬ ಡಬ್ಬ. ಹೊಳೆ ಕೊಳೆ, ಹೊಳೆ ಕೊಳೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ.